ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತಿನ ಸ್ಪೆಷಲ್ ಏನಂದ್ರೆ, ಇವತ್ತು ನಾನು ಚಿಕನ್ ಕರಿ ಮಾಡ್ತಿದ್ದೀನಿ ನನ್ನ ಸ್ಟೈಲಲ್ಲಿ. ಯಾವ ಥರ ಮಾಡ್ತೀನಿ ಅಂತ ನೋಡ್ರಿ.
ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿಣ, ಖಾರದ ಪುಡಿ ಸ್ವಲ್ಪ ಸ್ವಲ್ಪ ಅನ್ನೋಕ್ಕಿಂತ ಜಾಸ್ತಿ, ಯಾಕಂದರೆ ಎರಡೂವರೆ ಕೆ ಜಿ ಇದೆ ಇದು. ಉಪ್ಪು ಇನ್ನೊಂದು ಸ್ವಲ್ಪ ಹಾಕೋಣ, ಕಮ್ಮಿ ಆಗುತ್ತೆ ಯಾಕಂದ್ರೆ. ಪೇಸ್ಟ್ ಇದಕ್ಕೀಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ ಹಾಕೋಣ. ಈಗ ಚಿಕನ್ ಮಸಾಲೆ ಹಾಕೋಣ. ಇದಾದಮೇಲೆ ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ.
ಮಾಡಿದ್ದೀನಿ. ಇದನ್ನ ಐದರಿಂದ ಹತ್ತು ನಿಮಿಷ ನೆನೆಗೆ ಬಿಡಬೇಕು. ಅಷ್ಟರಲ್ಲಿ ನಾವು ಇದಕ್ಕೆ ಬೇಕು ಏನೇನು ಬೇಕು ಅದನ್ನ ಆ ಮಸಾಲನೆಲ್ಲ ರೆಡಿ ಮಾಡ್ಕೋಬೇಕು. ಅದಕ್ಕೆ ಬನ್ನಿ ರೆಡಿ ಮಾಡ್ಕೋಣ, ಏನೇನು ಬೇಕಂತ ನೋಡೋಣ. ಈಗ ನಾನು ಚಿಕನ್ ಮಾಡಲಿಕ್ಕೆ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ. ಟೊಮೆಟೊ ಯಾಕೆ ಇಷ್ಟು ತೊಗೊಂಡಿನಿ ಅಂದರೆ ಚಿಕನ್ ಸ್ವಲ್ಪ ಜಾಸ್ತಿ ಇದೆ, ಅದಕ್ಕೆ. ಇದನ್ನು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ತಿದ್ದೀನಿ, ಯಾಕಂದ್ರೆ ಸ್ವಲ್ಪ ಫ್ರೈ ಮಾಡಿ ಮಿಕ್ಸಿಗೆ ಹಾಕ್ಬೇಕು ಅದಕ್ಕೆ. ಒಂದು ಸ್ವಲ್ಪ ಒಂದು ಸ್ವಲ್ಪ ಟೊಮಾಟೊ, ಈಗ ಟೊಮೆಟೊ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ಬಿಡ್ತೀನಿ. ಇದಿಲ್ಲಿ ಫ್ರೈ ಆಗ್ತಾ ಇರಲಿ.
ಹಾಂ, ಟೊಮಾಟೋದು ಹಸಿ ಹಸಿ ವಾಸನೆ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಇದರಲ್ಲಿ ಸ್ವೀಟ್ ಸ್ವೀಟ್ ಬರೋದಿಲ್ಲ. ಆಮೇಲೆ ಹಸಿ ವಾಸನೆ ಹೋಗುವವರೆಗೂ ಬೇಯಿಸ್ಕೋಬೇಕು.
ನೋಡಿ ಅಡಿಗೆ ಮಾಡಕ್ಕೆ
ಹಂಗಾದ್ರೆ ಇದರಲ್ಲಿ
ಹಾಂ.
ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಮ್ಮ. ಅಷ್ಟರಲ್ಲಿ ನಾವು ಚಿಕನ್ನ ಮ್ಯಾರಿನೇಟ್ ಮಾಡಿದ್ವಲ್ಲ ಅದನ್ನು ಇದಕ್ಕೆ ಇವಾಗ ಸಣ್ಣದಾಗಿ ತೆಳ್ಳದಾಗಿ ಕಟ್ ಮಾಡ್ಕೊಂಡಿದ್ದು ಬ ಬಳೆ ಉಳ್ಳಾಗಡ್ಡಿ ಹಾಕ್ಕೊಂಡೆ.
ಉಳ್ಳಾಗಡ್ಡಿ ಅಲ್ಲ, ಈರುಳ್ಳಿ.
ಉಳ್ಳಾಗಡ್ಡಿ ನಾವು ಉಳ್ಳಾಗಡ್ಡಿ ಅಂತೀವಿ.
ಈರುಳ್ಳಿ ಅನ್ಬೇಕು.
ಇದು ಇವಾಗ ಗೋಲ್ಡನ್ ಬ್ರೌನ್ ಕಲರ್ ಆಗತ್ತನ ಫ್ರೈ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಸ್ವಲ್ಪ ಜಲ್ದಿ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕಂದ್ರೆ ಉಪ್ಪು ಹಾಕ್ಕೋಬೇಕು, ಸ್ವಲ್ಪ ಉಪ್ಪು. ಈಗ ಮಿಕ್ಸ್, ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್. ಈಗ ಮಿಕ್ಸ್ ಮಾಡ್ಕೊಂಡೆ ಸ್ವಲ್ಪ ಹೊತ್ತು ಇದನ್ನು ಬೇಯಲಿಕ್ಕೆ ಬಿಡಬೇಕು. ಅಷ್ಟರಲ್ಲಿ ನಾವು ಆವಾಗಲೇ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೆಲ್ಲ ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಬರ್ತೀನಿ. ಅಲ್ಲಿ ತನಕ ಇದು ಬೇಯಲಿ ಚೆನ್ನಾಗಿ.
ಏಯಪ್ಪ, ನೀನು ಮಾಡ್ಕೊಂಬಿಡು ಕೈ.
ಮಸಾಲೆ ಈಗ ಚೆನ್ನಾಗಿ ರುಬ್ಕೊಂಡಿದ್ದಾಯ್ತು. ಇದನ್ನ ಇವಾಗ ಚಿಕನಿಗೆ ಹಾಕಬೇಕು. ಚಿಕನ್ ಸ್ವಲ್ಪ ಬೆಂದಮೇಲೆ ಇದನ್ನು ಹಾಕಮ್, ಚೆನ್ನಾಗಿ ಬೇಯಕ್ಕೆ.
ಆಮೇಲೆ ಇದಕ್ಕೊಂದು ಸ್ವಲ್ಪ ನೀರು ನೀರು ಹಾಕಿ.
ಆಯಿತು. ಲಾಸ್ಟಲ್ಲಿ ಹಂಗೆ ಸುಮ್ಮನೆ ಸ್ವಲ್ಪ ಕೊತ್ತಂಬರಿ ಚೆನ್ನಾಗಿ ಕಾಣಿಸ್ಲಿ ಅಂತ ಅಷ್ಟೇ. ಹ್ಞೂ ಬರ್ರಿ, ಟೇಸ್ಟ್ ಹೆಂಗೈತೆ ಅಂತ ಅವರಿಂದ ಕೇಳೋಣ ಬರ್ರಿ.
ಸೂಪರ್ ಆಗೈತೆ.
ನಮ್ಮ ಅಜ್ಜಿ ಒಂದು ಸ್ವಲ್ಪ ಟೇಸ್ಟ್ ಮಾಡ್ತಾನೆ ಬರ್ರಿ, ಅವ್ರಿಗೆ ಹುಷಾರಿಲ್ಲ. ನಾ ಹೆಂಗಾಗೈತವ?
ಸೂಪರ್.